ಹಾಯ್, ಹೆಲೋ, ನಮಸ್ತೆ friends, welcome back to my channel Meegokulkharvi. So friends, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಡಿಫ್ರೆಂಟಾಗಿ ರಾಗಿ ಅಂಬಲಿಯನ್ನು ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ನಾನಿಲ್ಲಿ 2 ಲೋಟ ರಾಗಿ ಅಂಬಲಿ ಆಗುವಷ್ಟು ನೀರನ್ನು ಕುದಿಸಲಿಕ್ಕೆ ಇಡ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಉಪ್ಪನ್ನು ಸೇರಿಸಿ ಕುದಿಸಲಿಕ್ಕೆ ಇಡ್ತಾ ಇದ್ದೀನಿ. ಸೊ ಇವಾಗ ನೀರು ಕುದೀತಾ ಇರಲಿ. ಈಗ ನಾವು 2-2.5 ಸ್ಪೂನಷ್ಟು ರಾಗಿ ಹಿಟ್ಟನ್ನು ತಗೊಂಡು ನೀರು ಹಾಕಿ ಸ್ವಲ್ಪ ಸ್ಟಿರ್ ಮಾಡ್ಕೊಳ್ಳೋಣ. ರಾಗಿ ಹಿಟ್ಟಿನಲ್ಲಿ ನೀರು ಹಾಕಿದಾಗ ಗಂಟುಗಳು ಬರದಂತೆ ಚೆನ್ನಾಗಿ ನೀರು ಹಾಕಿಬಿಟ್ಟು ಕಲಿಸ್ಕೊಳ್ಳೋಣ. ನೋಡಿ, ಈ ರೀತಿ ಕಲಿಸ್ಕೊಳ್ತಾ ಕಲಿಸ್ಕೊಳ್ತಾ ಈ ಕನ್ಸಿಸ್ಟೆನ್ಸಿ ಬರಬೇಕು. ನೋಡಿ, ಈ ಥರ ಬರಬೇಕು, ಸ್ವಲ್ಪನೂ ಗಂಟು ಬರಬಾರ್ದು. ನೋಡಿ, ರಾಗಿ ಹಿಟ್ಟನ್ನು ಈ ರೀತಿ ರೆಡಿ ಮಾಡಿಕೊಂಡು ಕುದೀತಾ ಇರೋ ನೀರಿಗೆ ಇದನ್ನು ಹಾಕ್ಕೊಳ್ಳೋಣ. ಇದನ್ನು ಚೆನ್ನಾಗಿ ಸ್ಟೀರ್ ಮಾಡಿಕೊಂಡು ಕುದಿಸಲಿಕ್ಕೆ ಇಟ್ಬಿಡೋಣ. ರಾಗಿ ಅಂಬಲಿ ಅದರಷ್ಟಕ್ಕೆ ಅದು ರೆಡಿ ಆಗ್ತಾ ಇರಲಿ. ನಾವು ಅಷ್ಟರೊಳಗೆ ಮಜ್ಜಿಗೆಯನ್ನು ರೆಡಿ ಮಾಡ್ಕೊಳ್ಳೋಣ. ಮಜ್ಜಿಗೆ ಯಾಕಂದರೆ ನಾನು ಮೊದಲೇ ಹೇಳ್ದಂಗೆ ಇದು ಡಿಫ್ರೆಂಟ್ ರಾಗಿ ಅಂಬಲಿ ಆಗಿರೋದ್ರಿಂದ ನಾವು ಮಜ್ಜಿಗೆಯನ್ನು ಇದಕ್ಕೆ ಸೇರಿಸ್ಕೊಳ್ಬೇಕಾಗುತ್ತೆ. ನೋಡಿ, ಮಜ್ಜಿಗೆ ರೆಡಿ ಆಗ್ತಾ ಇದೆ. ಮಜ್ಜಿಗೆನ ರೆಡಿ ಮಾಡಿಬಿಟ್ಟು ಇದಕ್ಕೆ ಈರುಳ್ಳಿ, ಕೊತ್ತಂಬರಿ ಮತ್ತು ಹಸಿಮೆಣಸಿನ್ಕಾಯನ್ನು ಕಟ್ ಮಾಡಿ ಇಟ್ಕೊಳ್ಳೋಣ. ನೋಡಿ, ಈ ಕಡೆ ರಾಗಿ ಅಂಬ್ಲಿನೂ ರೆಡಿಯಾಗಿದೆ. ಇದಕ್ಕೆ ಮಜ್ಜಿಗೆಯನ್ನು ಮಿಕ್ಸ್ ಮಾಡಿಕೊಂಡು ಕಟ್ ಮಾಡ್ಕೊಂಡಿರೋ ಈರುಳ್ಳಿ, ಕೊತ್ತಂಬರಿ ಮತ್ತು ಹಸಿಮೆಣಸಿನ್ಕಾಯಿನ ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋಣ. ಇವೆಲ್ಲ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಸ್ಟೇರ್ ಮಾಡಿಕೊಂಡ್ರೆ ಡಿಫ್ರೆಂಟ್ ಆದ ರಾಗಿ ಅಂಬ್ಲಿ ರೆಡಿಯಾಗಿರುತ್ತೆ ಫ್ರೆಂಡ್ಸ್. ಒಂದು ಸಲ ಈ ರೀತಿ ರಾಗಿ ಅಂಬ್ಲಿನ ರೆಡಿ ಮಾಡಿ ಕುಡೀರಿ ಸ್ನೇಹಿತರೆ, ಅದ್ಭುತವಾದ ಟೇಸ್ಟನ್ನು ನೀವು ಗ್ಯಾರಂಟಿ ಫೀಲ್ ಮಾಡ್ತೀರಾ, ಇದಂತೂ ಪಕ್ಕ. ಬೆಳಗ್ಗೆ ಎದ್ದು 2 ಲೋಟ ರಾಗಿ ಅಂಬ್ಲಿನ ಈ ರೀತಿ ಮಾಡಿ ಕುಡಿದ್ರೆ ಯಾವ ಬ್ರೇಕ್ಫಾಸ್ಟು ಬೇಡ ಸ್ನೇಹಿತರೆ. ಇದ್ರ ಜೊತೆ ಮೀನು ಫ್ರೈ ಇದ್ದರೆ ಸಖತ್ತಾಗಿರೋ ಕಾಂಬಿನೇಷನ್ ಆಗುತ್ತೆ ಫ್ರೆಂಡ್ಸ್. ಸೊ ಅದಕ್ಕೆ ನಾವು 4 ಮೀನು ತಗೊಂಡು ಫ್ರೈ ಮಾಡ್ಕೊಂಡ್ವಿ ಫ್ರೆಂಡ್ಸ್. ಈ ಮೀನು ಫ್ರೈ ಜೊತೆ ಆ ರಾಗಿ ಅಂಬ್ಲಿ ಅಂತೂ ನೆಕ್ಸ್ಟ್ ಲೆವೆಲ್ ಫ್ರೆಂಡ್ಸ್, ಸಖತ್ತಾಗಿರುತ್ತೆ ಟೇಸ್ಟು. ನೀವು ಕೂಡ ಇದನ್ನು ಟ್ರೈ ಮಾಡಿ ನೋಡಿ. ಸಮ್ಮರ್ ಸೀಸನ್ ಅಂತೂ ಇದೊಂದು ಒಳ್ಳೆಯ ರೆಸಿಪಿ. ಸೊ ಈ ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಈ ವಿಡಿಯೋ ಇಷ್ಟ ಆದಲ್ಲಿ ಈ ವಿಡಿಯೋನ ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ friends. See you again, bye.